Welcome back. ಮಾದಪ್ಪನ ಬೆಟ್ಟದಲ್ಲಿ ಆತಂಕವನ್ನೇ ಸೃಷ್ಟಿ ಮಾಡಿದಂತಹ ಚಿರತೆಯನ್ನ ಕೊನೆಗೂ ಸೆರೆ ಹಿಡಿಯಲಾಗಿದೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ಭಕ್ತನನ್ನ ಬಲಿ ಪಡೆದಿದ್ದಂತಹ ಚಿರತೆ ಇದು. ತಾಳುಬೆಟ್ಟ ಮಾರ್ಗದ ರಂಗಸ್ವಾಮಿ ಒಡ್ಡುವಿನ ಬಳಿ ನಡೆದಿದ್ದಂತಹ ಘಟನೆ. ಇನ್ನು ಮಂಡ್ಯ ಮೂಲದ ಆತನನ್ನ ಸಾಯಿಸಿತ್ತು. ಸದ್ಯಕ್ಕೆ ಮಂಡ್ಯ ಮೂಲದ ಪ್ರವೀಣ್ ಎಂಬ ಭಕ್ತನನ್ನ ಬಲಿ ಪಡೆದಿದ್ದಂತಹ ಚಿರತೆಯನ್ನ ಅರಣ್ಯ ಇಲಾಖೆ ಯಶಸ್ವಿಯಾಗಿ ಗುರುವಾರ ರಾತ್ರಿ ಸೆರೆ ಹಿಡಿದಿದೆ. ಅದರಲ್ಲೂ ಕೂಡ ಡಿಸಿಎಫ್ ಭಾಸ್ಕರ್ ನೇತೃತ್ವದಲ್ಲಿ ನಡೆದಿದ್ದಂತಹ ಬೃಹತ್ ಕಾರ್ಯಾಚರಣೆ ಇದು. ಡ್ರೋನ್ ಕ್ಯಾಮೆರಾವನ್ನ ಬಳಸಬೇಕಾಯಿತು, ಯಾಕಂದ್ರೆ ಅನಿವಾರ್ಯವಾಗಿತ್ತು. ಅಷ್ಟರ ಮಟ್ಟಿಗೆ ಇದು ಸೆರೆ ಸಿಕ್ಕದೆ ಓಡಾಡ್ತಾ ಇದ್ದಂತಹ ಚಿರತೆ. ಹಾಗಾಗಿ ಡ್ರೋನ್ ಕ್ಯಾಮೆರಾವನ್ನ ಬಳಸಿ ಚಿರತೆಯನ್ನ ಹುಡುಕುವಂತಹ ಕೆಲಸವಾಗಿತ್ತು. ಆ ಒಂದು ಪತ್ತೆ ಹಚ್ಚುವಂತಹ ಸಂದರ್ಭದಲ್ಲಿ ಕೂಡ ಅದಕ್ಕೆ ಅರವಳಿಕೆ ಮದ್ದನ್ನ ನೀಡಿ ಚಿರತೆಯನ್ನ ಬಲೆಗೆ ಬೀಳಿಸಿಕೊಳ್ಳಲಾಗಿದೆ. ಇನ್ನು ಅರಣ್ಯ ಸಿಬ್ಬಂದಿ ಚಿರತೆಗೆ ಅರವಳಿಕೆ ಮದ್ದು ನೀಡಿ ಯಶಸ್ವಿಯಾಗಿ ಬಲೆಗೆ ಬೀಳಿಸಿಕೊಂಡಿದ್ದಾರೆ. ಸದ್ಯ ಚಿರತೆಯನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡೋದಕ್ಕೆ ಇಲಾಖೆ ಕ್ರಮ ಕೈಗೊಂಡಿದೆ. ಚಿರತೆ ಸೆರೆಗಾಗಿ ಮೈಸೂರಿನಿಂದ ಚಿರತೆ ಕಾರ್ಯಪಡೆಯ ಕಾರ್ಯಾಚರಣೆ ಮುಖ್ಯವಾಗಿತ್ತು. ಒಟ್ಟಾರೆ ಆ ಒಂದು ಚಿರತೆಯನ್ನ ಸದ್ಯಕ್ಕೆ ಸೆರೆ ಹಿಡಿಯಲಾಗಿದೆ. ಇದರಿಂದ ಅಲ್ಲಿನ ಜನರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಬೆಟ್ಟಕ್ಕೆ ಹೋಗೋದಕ್ಕೆ ಭಯ ಪಡುವಂತಹ ವಾತಾವರಣ ಸೃಷ್ಟಿ ಆಗ್ಬಿಟ್ಟಿತ್ತು. ಜೊತೆಗೆ ಹೋಗೋದಕ್ಕೂ ಭಯವಾಗ್ತಾ ಇತ್ತು. ಸದ್ಯಕ್ಕೆ ಅಲ್ಲಿನ ಜನ ಕೂಡ ನಿಟ್ಟುಸಿರು ಬಿಟ್ಟುವಂಥದ್ದು. ಸದ್ಯ ಚಿರತೆಯನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸೋದಕ್ಕೆ ಇಲಾಖೆ ಕ್ರಮವನ್ನ ಕೈಗೊಂಡಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಪುನೀತ್. ಎಸ್ ಪುನೀತ್, ನಾವು ಅವತ್ತಿನಿಂದ ಗಮನಿಸೋದಾದ್ರೆ ಎಷ್ಟರ ಮಟ್ಟಿಗೆ ಅಲ್ಲಿನ ಜನ ಭಯಭೀತರಾಗಿದ್ರು, ಜೊತೆಗೆ ಸಿರೆ ಈ ಒಂದು ಚಿರತೆಯನ್ನ ಸೆರೆ ಹಿಡಿಯುವಂತೆ ಆಗ್ರಹದ ಕೂಗು ಕೇಳಿ ಬರ್ತಾ ಇತ್ತು. ಎಷ್ಟರ ಮಟ್ಟಿಗೆ ಚಾಲೆಂಜಿಂಗ್ ಆಗಿತ್ತು ಆ ಚಿರತೆಯನ್ನ ಹಿಡಿಯುವಂತಹ ಕೆಲಸದಲ್ಲಿ ಅಂತ?
ನಿರೀಕ್ಷಾ, ಮುಖ್ಯವಾಗಿ ಆ ಮಹದೇಶ್ವರ ಬೆಟ್ಟದ ಸುತ್ತಮುತ್ತಲೂ ಕೂಡ ಕಾಡು ಪ್ರಾಣಿಗಳ ಹಾವಳಿ ಇರ್ತಕ್ಕಂಥದ್ದು. ಇನ್ನ ಏನು ಮೊನ್ನೆ ಮೊನ್ನೆ ಅಷ್ಟೇ ಆ ಮಂಡ್ಯದ ಚೀರ್ನಳ್ಳಿ ನಿವಾಸಿ ಪ್ರವೀಣ್ ಅಂತಕ್ಕಂಥವ್ರು ಮಾದಪ್ಪನ ಒಂದು ದರ್ಶನಕ್ಕಾಗಿ ಪಾದಯಾತ್ರೆಗೆ ತೆರಳಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಚಿರತೆ ದಾಳಿಯಿಂದ ಅವರು ಮೃತಪಟ್ಟಿರ್ತಾರೆ. ಜೊತೆಗೆ ಆ ಭಾಗದಲ್ಲಿ ಹೆಚ್ಚಿನದಾಗಿ ಒಂದು ಚಿರತೆ ಕಾಣಿಸಿಕೊಂಡಂತ ಒಂದು ಹಿನ್ನೆಲೆಯಲ್ಲಿ ಅಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರು ಇರಬಹುದು, ಜೊತೆಗೆ ಅಲ್ಲಿಯ ಭಕ್ತಾದಿಗಳು ಏನಿರ್ತಿದ್ರು, ಪಾದಯಾತ್ರೆಗೆ ತೆರಳತಕ್ಕಂಥವ್ರು ಇರಬಹುದು, ಜೊತೆಗೆ ವಾಹನದಲ್ಲಿ ತೆರಳತಕ್ಕಂಥವ್ರು ಇರಬಹುದು, ಅವರು ಒಂದ್ ರೀತಿ ಆತಂಕದಲ್ಲಿದ್ರು. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಒಂದು ಚಿರತೆ ಕಾಣಿಸ್ಕೊಳ್ತಾ ಇತ್ತು. ಇನ್ನ ತಕ್ಷಣ ಎಚ್ಚೆತ್ತಂತ ಅರಣ್ಯ ಅಧಿಕಾರಿಗಳು ಆ ಮೈಸೂರಿನಿಂದ ಆ ಚಿರತೆ ಕಾರ್ಯಪಡೆಯನ್ನ ಕರೆಸಿಕೊಳ್ಳುವ ಮುಖಾಂತರ ಅಲ್ಲಿ ಡ್ರೋನ್ ಕ್ಯಾಮೆರಾವನ್ನ ಬಳಸಿ ಅಲ್ಲಿ ಆ ಕಾರ್ಯಾಚರಣೆಯನ್ನ ಆರಂಭಿಸಿದ್ರು. ಅಂದ್ರೆ ಎಲ್ಲೆಲ್ಲಿ ಆ ಒಂದು ಚಿರತೆ ಓಡಾಟ ಇದೆ ಇದನ್ನೆಲ್ಲವನ್ನು ಕೂಡ ಗಮನಿಸುವ ಮುಖಾಂತರ ಆಯಾ ಭಾಗಗಳಲ್ಲಿ ಒಂದಷ್ಟು ಬೋನ್ಗಳನ್ನ ಇಟ್ಟು ಅವರು ಈ ಒಂದು ಚಿರತೆಯನ್ನ ಸೆರೆ ಹಿಡಿಲಿಕ್ಕೆ ಮುಂದಾದ್ರು. ಆ ಕೊನೆಗೂ ಒಂದು ದಿನದ ಗ್ಯಾಪ್ ನಲ್ಲಿ ಆ ಒಂದು ಚಿರತೆಯನ್ನ ಸೆರೆ ಹಿಡಿಯುವ ಮುಖಾಂತರ ಅಲ್ಲಿ ಆ ಒಂದು ಚಿರತೆ ಕಾರ್ಯಪಡೆ ಈಗ ಯಶಸ್ವಿ ಆಗಿರ್ತಕ್ಕಂಥದ್ದು. ಜೊತೆಗೆ ಸುತ್ತಮುತ್ತಲ ಗ್ರಾಮಸ್ಥರು ಒಂದು ರೀತಿ ಆ ಆತಂಕದಿಂದ ದೂರ ಆಗಿದ್ದಾರೆ, ನಿಟ್ಟುಸಿರು ಬಿಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು. ಮುಖ್ಯವಾಗಿ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಯಾವಾಗಲೂ ಕೂಡ ಕಾಡು ಪ್ರಾಣಿಗಳ ಓಡಾಟ ಇರುತ್ತೆ. ಜೊತೆಗೆ ಇದು ಅಭಯಾರಣ್ಯ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಪಾದಯಾತ್ರೆಗೆ ತೆರಳತಕ್ಕಂಥವ್ರು ಇರಬಹುದು, ಜೊತೆಗೆ ಅಲ್ಲಿ ಇರತಕ್ಕಂಥ ಸುತ್ತಮುತ್ತಲ ಗ್ರಾಮಸ್ಥರು ಇರಬಹುದು. ಇವರ ಹೆಚ್ಚಿನ ಓಡಾಟ ಇರತಕ್ಕಂಥ ಸ್ಥಳಗಳಲ್ಲಿ ಹೆಚ್ಚಿನ ಅರಣ್ಯ ಸಿಬ್ಬಂದಿಯನ್ನು ನಿಯೋಜನೆ ಮಾಡುವ ಮುಖಾಂತರ ಅಲ್ಲಿ ಕಾಡು ಪ್ರಾಣಿಗಳ ಓಡಾಟ ಹೆಚ್ಚಿನದಾಗಿ ಇಲ್ಲದಿರೋ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಿ ಆ ಭಾಗದ ಜನರು ಕೂಡ ಒತ್ತಾಯವನ್ನ ಮಾಡಲಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಆ ಮಹದೇಶ್ವರನ ಬೆಟ್ಟದಲ್ಲಿ ಆತಂಕ ಸೃಷ್ಟಿಸಿದ್ದಂತಹ ಚಿರತೆಯನ್ನ ಸೆರೆ ಹಿಡಿದು ಈಗ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನ ಅರಣ್ಯ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ನಿರೀಕ್ಷೆ.
Thank you thank you Puneeth ತಮ್ಮೆಲ್ಲ ಮಾಹಿತಿಗಾಗಿ.
ಹಾಂ, ಇಲ್ಲ ಇಲ್ಲ, ನನ್ನ ಇಂಜೆಕ್ಷನ್ ಇದೆ, ಮಾಡ್ತೀನಿ.